ಇರೋರೇ 10, 15 ವರ್ಷ, 20 ವರ್ಷ ಆದರೆ ನ್ಯೂ ಟ್ಯಾಲೆಂಟ್ಸ್ಗೆ ಎಲ್ಲ ಅವಕಾಶ ಸಿಗೋದು? ಅವರಿಗೆ ಪಕ್ಷಕ್ಕೆ ಕಳಿಸಿ, ಕೆಲಸ ಮಾಡಲಿ. ಮಂತ್ರಿಗಳಾಗಬೇಕು ಅಂತ ಹೇಳಿ ಬಹಳಷ್ಟು ಜನರ ಅಪೇಕ್ಷೆ ಇರುತ್ತೆ. ಯಾರೀಗಾಗಲೇ ಹೆಚ್ಚು ಅನುಭವಿಸಿದ್ದಾರೆ, ಉದಾಹರಣೆಗೆ 10 ವರ್ಷ ಯಾರೆಲ್ಲ ಅನುಭವಿಸಿದ್ದಾರೆ. ಈಗ 136 MLAs ಇದ್ದಾರೆ. ಒಂದು ಹಂತದಲ್ಲಿ ಐದನೇ ಕ್ಲಾಸ್, ಆರನೇ ಕ್ಲಾಸ್ ಓದಿರುವಂತರು ಮಂತ್ರಿಗಳಾಗಿದ್ದಾರೆ. ಇರೋರೇ 10, 15 ವರ್ಷ, 20 ವರ್ಷ ಆದರೆ ನ್ಯೂ ಟ್ಯಾಲೆಂಟ್ಸ್ಗೆ ಎಲ್ಲ ಅವಕಾಶ ಸಿಗೋದು? ಎಲ್ಲೋ ಒಂದು ಕಡೆ ಮಾನದಂಡ ಹಾಕೋಬೇಕು. ಆಯಾ 10 ವರ್ಷನೋ 15 ವರ್ಷನೋ ಆಗಿರುವಂಥವ್ರನ್ನ ಕೈ ಬಿಟ್ಟು ಅವರಿಗೆ ಪಕ್ಷಕ್ಕೆ ಕಳಿಸಿ, ಕೆಲಸ ಮಾಡಲಿ. ಪಕ್ಷದ ಜಿಲ್ಲಾಧ್ಯಕ್ಷರಾಗಲಿ, ಪಕ್ಷದ ಕಾರ್ಯಾಧ್ಯಕ್ಷರಾಗಲಿ, ಪಕ್ಷದ ವೈಸ್ ಪ್ರೆಸಿಡೆಂಟ್ಸ್ ಆಗಲಿ, ಜನರಲ್ ಸೆಕ್ರೆಟರೀಸ್ ಆಗಲಿ, ಸೊ ಯಾರು ಈಗಾಗಲೇ ತಮ್ಮ ಕಾಂಟ್ರಿಬ್ಯೂಷನ್ ಅನ್ನ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಸಾಕಷ್ಟು, ಅವರಿಗೊಂದಿಷ್ಟು ಪಾರ್ಟಿ ಆರ್ಗನೈಸೇಷನ್ ಕೆಲಸ ಮಾಡೋದಕ್ಕೆ ಕಳಿಸಿ, ನ್ಯೂ ಟ್ಯಾಲೆಂಟ್ಸ್ ಯಾರಿದ್ದಾರೆ, ಬದ್ಧತೆ ಇರುವಂಥವ್ರು, ಅಂಥವರಿಗೆ ಅವಕಾಶ ಮಾಡುವಂಥದಕ್ಕೆ ಕೇಂದ್ರ ನಮ್ಮ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿ ಆದರೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿರೋದ್ರಿಂದ ಈ ದಿಕ್ಕಿನಲ್ಲಿ ಯೋಚನೆ ಮಾಡಬಹುದು.